ನಮಸ್ಕಾರ ರೀ ಎಲ್ಲರಿಗೂ. ಆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಆ ತುಂಬಾ ದಿವಸ ಆದ್ಮೇಲೆ ಯೂಟ್ಯೂಬ್ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪಾ ಅಂತಂದ್ರೆ ಗಾಯತ್ರಿ ತಪೋಭೂಮಿಯಲ್ಲಿ ವಾರ್ಷಿಕೋತ್ಸವ ನಡೀತಾ ಇದೆ. ಆ, ಆದ ಕಾರಣಕ್ಕೆ ಆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ತಪೋಭೂಮಿಯ ವಿದ್ಯಾರ್ಥಿ ನಾನಾಗಿರೋದ್ರಿಂದ ಈ ವಿಡಿಯೋ ಮಾಡೋದು ನನ್ನ ಕರ್ತವ್ಯ, ನನ್ನ ಧರ್ಮ. ಈ ವಿಡಿಯೋ ಮಾಡೋದಕ್ಕೆ ನನಗೆ ತುಂಬಾ ಖುಷಿಯಾಗಿದೆ. ಆ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಫುಲ್ ನೋಡಿ. ಈ ವಿಡಿಯೋ ಯಂಗ್ಸ್ಟರ್ಸ್ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬಹುದು, ಯಾಕಂದ್ರೆ ಇದು ತುಂಬಾ ನಿಮ್ಗೆ ಬೋರಿಂಗ್ ಅನಿಸಬಹುದು. ಯಾರು ವೃದ್ಧರು ಮತ್ತೆ ವಯಸ್ಸಾಗಿರತಕ್ಕಂಥ ಆ ಆ, ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಅಥವಾ ಫೇಸ್ಬುಕ್ ಚಾನಲ್ ಸಬ್ಸ್ಕ್ರೈಬರ್ ಇದ್ದೀರಾ, ಅವ್ರು ನೋಡ್ತಾ ಇದ್ರೆ ದಯವಿಟ್ಟು ನೋಡಿ. ಯಾಕಂದ್ರೆ ಈ ವಿಡಿಯೋ ಟೋಟಲಿ ದೇವರ ಬಗ್ಗೆ, ದೇವರ ನಾಮಸ್ಮರಣೆ ಬಗ್ಗೆ ಮತ್ತೆ
ಉದ್ದೇಶಕ್ಕಾಗಿ ಇವತ್ತಿನ ದಿನ ಗುರುಗಳನ್ನು ಸಹ ಎಲ್ಲ ಕರ್ಕೊಂಡು ಬರ್ತಾ ಇದ್ದೀವಿ. ಎಲ್ಲಾ ರೀತಿಯಿಂದ ಒಳ್ಳೇದಾಗ್ಲಿ ಅಂತ ನೋಡಿ, ಇಲ್ಲೆಲ್ಲಾ ಸದ್ಭಕ್ತರು ಸಹ ಗಾಯತ್ರಿಯನ್ನು ಮನದಲ್ಲಿ ಸ್ಮರಣೆ ಮಾಡ್ಕೋತಾ ಹಾಗೂ ಎಲ್ಲಾ ರೀತಿಯಿಂದ ಜಪ ತಪಾದಿಗಳು, ಹೋಮ ಹವನಾದಿಗಳೆಲ್ಲ ನಡೀತಾ ಇದೆ. ಇವತ್ತಿನ ಕಾರ್ಯಕ್ರಮ ಬನ್ನಿ, ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಬೇಕು. ಎಲ್ಲಾ ರೀತಿಯಿಂದ ಭೋಜನ ವ್ಯವಸ್ಥೆ ಆಗಿರಬಹುದು ಅಥವಾ ಎಲ್ಲಾ ರೀತಿಯಾದಂತಹ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ, ಎಲ್ಲಾ ರೀತಿಯಿಂದ ಒಳ್ಳೆಯ ಕಾರ್ಯಕ್ರಮಗಳೆಲ್ಲ ನಡೀತಾ ಇವೆ. ದಯವಿಟ್ಟು ಎಲ್ಲಾ ಸದ್ಭಕ್ತರು ಈ ಏನು ವಿಡಿಯೋ ನೋಡ್ತಾ ಇದ್ರು, ಈ ವಿಡಿಯೋ ನೋಡುವಂತಹ ಎಲ್ಲಾ ಸದ್ಭಕ್ತರು ಸಹ
ನಮ್ಮ ಈ ಪೇಜ್ ನಲ್ಲಿ ಫಸ್ಟ್ ಟೈಮ್ ಡ್ರೋನ್ ವಿಡಿಯೋ ಬರ್ತಾ ಇದೆ. ಅದು ಯಾವ ತರ ಬರ್ತಾ ಇದೆ, ಶ್ರೀ ಗಾಯತ್ರಿ ತಪೋಭೂಮಿಯ ಎಂಟ್ರೆನ್ಸ್ ಇಂದ ಹಿಡಿದು ಆ, ಮುಂಭಾಗದಿಂದ ಹಿಡಿದು ಹಿಂಭಾಗದವರೆಗೆನು ಡ್ರೋನ್ ಶಾಟ್ ಒಂದು ಶೋ ಕ್ಲಿಪ್ಸ್ ತಗೊಂಡಿದೀವಿ. ಅದು ಯಾವ ತರ ಬರುತ್ತೆ ನೋಡೋಣ. ಈ ಮುಂದಿನ ವಿಡಿಯೋದಲ್ಲಿ ಹಾಕಿದೀನಿ, ಡ್ರೋನ್ ಶಾಟ್ ಕೂಡ ಹಾಕಿದೀನಿ, ದಯವಿಟ್ಟು ಫುಲ್ ನೋಡಿ.
ಪ್ರತ್ಯಕ್ಷಂ ತತ್ವಮಸೆ ತ್ವಮೇವ ಕೇವಲಂ ಕರ್ತಾಸि ತ್ವಮೇವ ಕೇವಲಂ ಧರ್ತಾಸि ತ್ವಮೇವ ಕೇವಲಂ ಹರ್ತಾಸि ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮಾಸಿ ತ್ವಂ ಸಾಕ್ಷಾದಾತ್ಮಾಸಿ ನಿತ್ಯಂ ಋತಂ ವಚ್ಮಿ ಅವಶ್ರೋತಾರಂ ಅವದಾತಾರಂ ಅವಧಾತಾರಂ ಅವಾನೋಚ ಅವದಕ್ಷಿಣಾತ್ತಾತ್ ಅವಚೋರ್ಧ್ವಾತ್ತಾತ್ ಅವಾಧರಾತ್ತಾತ್ ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾತ್ ತ್ವಂ ವಾङ्ಮಯಸ್ತ್ವಂ ತಪ್ತಸ್ತಿಷ್ಠತೆ ಸರ್ವಂ ಜಗಂತ್ವಯಿ ಭಕ್ತಿತ್ರಯಾತ್ಮಕಃ.
ತ್ವಾಂ ಯೋಗಿನೋ ಧ್ಯಾಯಂತಿ ನಿತ್ಯಂ ತ್ವಂ ಬ್ರಹ್ಮ ತ್ವಂ ವಿಷ್ಣುಸ್ತ್ವಂ ರುದ್ರಸ್ತ್ವಂ ಇಂದ್ರಸ್ತ್ವಂ ಅಗ್ನಿಸ್ತ್ವಂ ವಾಯುಸ್ತ್ವಂ ರೂಪಂ ಅಕಾರೋ ಮಧ್ಯಮ ರೂಪಂ ಅನುಸ್ವಾರಶ್ಚಾಂತ್ಯರೂಪಂ ಬಿಂದುರುತ್ತರ ರೂಪಂ ನಾದಃ ಸಂಧಾನಂ ಸಪಂಹಿತಾ ಸಂಧಿಃ ಸೈಷಾ. ಇವತ್ತಿನ ದಿನ ಏನು ಗಾಯತ್ರಿ ತಪೋಭೂಮಿಯಲ್ಲಿ ಜರುಗುತ್ತಿರುವಂತಹ ರಜತ ಮಹೋತ್ಸವ ಕಾರ್ಯಕ್ರಮದ ಒಂದು ನಿಮಿತ್ತವಾಗಿ ಇವತ್ತಿನ ದಿನ ಗುರುಗಳ ಒಂದು ದೇವಸ್ಥಾನದ ಪ್ರದಕ್ಷಿಣೆ, ಒಂದು ಗುರುಗಳನ್ನು ಕರ್ಕೊಂಡು ಬರುವಂತಹ ಈ ಸಂದರ್ಭದಲ್ಲಿ ಮಹಿಳೆಯರು ಸಹ ಯಾವ ರೀತಿಯಾಗಿ ನೃತ್ಯವನ್ನು ಮಾಡ್ತಿದ್ದಾರೆ, ಆ ಅವರ ಭಕ್ತಿ ಸಹ ಇಲ್ಲಿ ಎದ್ದು ಕಾಣ್ತಾ ಇದೆ. ಒಂದು ಗುರುಗಳ ಒಂದು ಏನು ಭಕ್ತಿ ಸಹ ಇಲ್ಲಿ ಗುರುಗಳ ಮೇಲೆ ಎಷ್ಟು ಜನರ ಭಕ್ತಿ ಇದೆಯೋ ನಿಮ್ಗೆಲ್ಲ ಕಾಣ್ತಾ ಇದೆ ಮತ್ತು ನೋಡ್ತಾ ಇರಬಹುದು. ಎಲ್ಲ ಯಾಗ ಯಜ್ಞಾದಿಗಳು ಸಹ ನಮ್ಮ ಬಲಭಾಗದ ದೃಶ್ಯಾವಳಿಯಲ್ಲಿ ಸಹ ಯಜ್ಞ ಮಂಟಪ ಸಹ ಕಾಣ್ತಾ ಇದೆ. ಎಲ್ಲ ಜನಸಾಗರಗಳು ಸಹ ಬರ್ತಾ ಇದ್ದಾರೆ, ಜನಸಾಗರ ಆಗ್ತಾ ಇದೆ. ಎಲ್ಲಾ ರೀತಿಯಿಂದ ಈ ತಪೋಭೂಮಿಯಲ್ಲಿ ವ್ಯವಸ್ಥೆ ಆಗಿದೆ. ಎಲ್ಲಾ ಭಕ್ತರು ಸಹ ನಮ್ಮ ಗುರುಗಳು ಸ್ವತಃ ನಮ್ಮ ಗುರುಗಳೇ ಬಂದ ಹಾಗೆ ನಮಗೆಲ್ಲಾ ರೀತಿಯಿಂದ ಸಂತೋಷ ಆಗ್ತಾ ಇದೆ. ಎಲ್ಲಾ ಭಕ್ತರು ಸಹ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ನೀವು ಬನ್ನಿ, ನಿಮ್ಮ ಕುಟುಂಬದ ಸಮೇತವಾಗಿ ಎಲ್ಲಾ ಕುಟುಂಬದವರನ್ನು ಸಹ.
ಭೂಮಿಯಲ್ಲಿ ಇವತ್ತಿನ ಶ್ರೀ ವಲ್ಲಭ ಚೈತನ್ಯ ಗುರು ಮಹಾರಾಜರ ಆ ಪೂಜೆ ಈ ತರ ಆಗಿದೆ. ಇಲ್ಲಿ ಶ್ರೀ ಗುರು ವಲ್ಲಭ ಚೈತನ್ಯರು
बोलो सद्गुरु महाराज की
ಜೈ.
ಗಾಯತ್ರಿ ತಪೋಭೂಮಿ ಇದು. ಇದೇ ತರ ವಿಡಿಯೋಸ್ ಮುಂದೆ ಬರ್ತಾ ಇರುತ್ತೆ. ನಾಲ್ಕರಿಂದ ಐದು ವಿಡಿಯೋಸ್ ಬರ್ತಾ ಇರುತ್ತೆ. ಯಾರ್ಯಾರು ಈ ವಿಡಿಯೋ ನೋಡಿದ್ದ ನೋಡಿದೀರಾ ಅವ್ರಿಗೆಲ್ಲರಿಗೂ ಧನ್ಯವಾದಗಳು.